2 ದಿನಗಳ ಅಂತರದಲ್ಲಿ ಒಂದೇ ರಾಜ್ಯಕ್ಕೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗಿದೆ ಬಿಜೆಪಿಯಿಂದ. ನಾನು ಮಾತಾಡ್ತಾ ಇರೋದು ತಮಿಳುನಾಡಿನ ವಿಷಯ. ನಿನ್ನೆ ಒಂದು ಲಿಸ್ಟು, ಇವತ್ತೊಂದು ಲಿಸ್ಟು. ನಿನ್ನೆ 9 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ರು, ಇವತ್ತು 15 ಕ್ಷೇತ್ರಗಳಿಗೆ. ಅಲ್ಲಿಗೆ ಒಟ್ಟು 24 ಕ್ಷೇತ್ರಗಳಿಗೆ ತಮಿಳುನಾಡಿನಲ್ಲಿ ಬಿಜೆಪಿ ಈ ಸಲ ಟಿಕೆಟ್ ಅನೌನ್ಸ್ ಈಗಾಗಲೇ ಮಾಡಿದೆ. 2 ದಿನಗಳ ಅಂತರದಲ್ಲಿ 24 ತಾಸಿನಲ್ಲಿ 2 ಲಿಸ್ಟು. ನಿನ್ನೆ 9 ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ ಮಾಡಿದ್ರು, ಇವತ್ತು 15 ಕ್ಷೇತ್ರಗಳಿಗೆ. ಅಣ್ಣಾಮಲೈ ತಮಿಳುನಾಡು ಬಿಜೆಪಿ ರಾಜ್ಯಾಧ್ಯಕ್ಷರು, ತಮಿಳುಸಾಯಿ ಸೌಂದರ್ಯರಾಜನ್, ರಾಧಿಕಾ ಶರತ್ ಕುಮಾರ್, ಡಾಕ್ಟರ್ ಎಲ್ ಮುರುಗನ್ ಘಟಾನುಘಟಿಗಳನ್ನು ಬಿಜೆಪಿ ಕಣಕ್ಕಿಳಿಸ್ತಾ ಇದೆ. ಅಣ್ಣಾಮಲೈ ಕೊಯಮತ್ತೂರಿನಿಂದ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಕೊಯಮತ್ತೂರ್, ಎಸ್, ತಮಿಳುಸಾಯಿ ಸೌಂದರ್ಯರಾಜನ್ ತೆಲಂಗಾಣದ ರಾಜ್ಯಪಾಲರಾಗಿದ್ದರು. ರಾಜೀನಾಮೆ ಕೊಟ್ಟು ಪಕ್ಷ ಸೇರಿಕೊಂಡು ಅಥವಾ ಮತ್ತೊಮ್ಮೆ ಪಕ್ಷ ಸೇರಿಕೊಂಡು ಚೆನ್ನೈ ದಕ್ಷಿಣದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ ತಮಿಳುಸಾಯಿ ಸೌಂದರ್ಯರಾಜನ್. ರಾಧಿಕಾ ಶರತ್ ಕುಮಾರ್ ಚಿತ್ರನಟಿ, ವಿರುಧಾನಗರ್ನಿಂದ. ಇನ್ನು ಡಾಕ್ಟರ್ ಎಲ್ ಮುರುಗನ್ ನೀಲಗಿರಿಯಿಂದ ಸ್ಪರ್ಧಿಸ್ತಾ ಇದ್ದಾರೆ. ಅಣ್ಣಾಮಲೈ ಅವರು ಸ್ಪರ್ಧಿಸ್ತಾ ಇರುವ ಕೊಯಮತ್ತೂರು 98-99ನಲ್ಲಿ ಬಿಜೆಪಿಯನ್ನು ಗೆಲ್ಲಿಸಿತ್ತು. ಸಂಘಟನೆ ಚೆನ್ನಾಗಿದೆ, ಬಿಜೆಪಿಯ ಒಬ್ಬ ಶಾಸಕರು ಇದ್ದಾರೆ ಅಲ್ಲಿ. ಹೆಂಗೆ ಕರ್ನಾಟಕದಲ್ಲಿ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೋ ಹಾಗೆ ತಮಿಳುನಾಡಿನಲ್ಲಿ 6 ಬರ್ತವೆ. 6ರ ಪೈಕಿ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರಿದ್ದಾರೆ, ಇನ್ನು 5 ಜನ AIADMK. AIADMK ಮೈತ್ರಿ ಇಲ್ಲ ಈಗ. ಸೊ ಅಣ್ಣಾಮಲೈ ವಿರುದ್ಧ DMK ಅಭ್ಯರ್ಥಿಯೂ ಇರ್ತಾರೆ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇರ್ತಾರೆ, ಜೊತೆಗೆ AIADMK ಅಭ್ಯರ್ಥಿನೂ ಇರ್ತಾರೆ. CP Radhakrishnan ಗೆದ್ದಿದ್ದಂಥ ಕ್ಷೇತ್ರ ಕಳೆದ ಚುನಾವಣೆಯಲ್ಲಿ CP Radhakrishnan 1,79,000 ಮತಗಳ ಅಂತರದಿಂದ ಸೋತಿದ್ದಾರೆ.
2019ರಲ್ಲಿ ಬಿಜೆಪಿ ಏಕೈಕ ಕ್ಷೇತ್ರ ಗೆದ್ದಿತ್ತು, ಅದು ಕೊಯಮತ್ತೂರು ಏಕೈಕ ಕ್ಷೇತ್ರ. ಆವಾಗ UPA ಇತ್ತು, ಉಳಿದ 38 ಅವ್ರು ಗೆದ್ದಿದ್ರು. DMK 24 ಕಳೆದ ಚುನಾವಣೆಯ ಫಲಿತಾಂಶ ಇದು. ಕಾಂಗ್ರೆಸ್ 8, CPI 2, CPIM 2, AIADMK 1, ಇತರೆ 2. 2019ರಲ್ಲಿ ಬಿಜೆಪಿ ಒಂದು ಗೆದ್ದಿಲ್ಲ. ಆವಾಗ NDA ಅಂತ ಏನು ತೋರಿಸಿದ್ವಿ, ಅದು AIADMK ಈ ಸ್ಥಾನ, ಒಂದು ಕ್ಷೇತ್ರ. ಉಳಿದವರೆಲ್ಲ ಮೈತ್ರಿ, DMK, Congress, CPI, CPIM ಎಲ್ಲ ಮೈತ್ರಿ, ಎಲ್ಲ ಸೇರ್ಕೊಂಡು 38. AIADMK 1, ಆ ಮೂಲಕ NDAಗೆ 1. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಫೋಕಸ್ ತಮಿಳುನಾಡು ಇದೆಯಲ್ಲ ಈ ಸಲದ ಬಿಜೆಪಿದು, ಇತ್ತೀಚೆಗೆ ಮಹಾರಾಷ್ಟ್ರಕ್ಕೆ ನರೇಂದ್ರ ಮೋದಿ ಅವರು ಭೇಟಿ ಕೊಟ್ಟ ಸಂಖ್ಯೆ ಜಾಸ್ತಿ ಆಗಿದ್ದರಿಂದಾಗಿ ಏನು ತಮಿಳುನಾಡು ಥರ್ಡ್ ಪ್ಲೇಸಿಗೆ ಬಂತು. ಅದರ್ವೈಸ್ ತಮ್ಮ ಸ್ವಂತ ರಾಜ್ಯ ಗುಜರಾತನ್ನು ಬಿಟ್ಟರೆ ನರೇಂದ್ರ ಮೋದಿ ಅತಿ ಹೆಚ್ಚು ಭೇಟಿ ಕೊಟ್ಟ ರಾಜ್ಯ ತಮಿಳುನಾಡು.
ಅಜಿತ್ ನೋಡಿ, ಇಡೀ ದೇಶದಲ್ಲಿ BJP ಒಂದು ಮ್ಯಾಕ್ಸಿಮೈಸ್ ಸೀಟ್ಗಳನ್ನು ಪಡೆದುಕೊಂಡಿದೆ.
ಎಸ್
ಎಲ್ಲೆಲ್ಲಿ BJPಯ ಸ್ಟ್ರಾಂಗ್ ಹೋಲ್ಡ್ ಇದೆಯೋ ಅಲ್ಲೆಲ್ಲೂ ಕೂಡ 2019ರ ಲೋಕಸಭಾ ಚುನಾವಣೆಯಲ್ಲಿ BJP ಸೋತಿಲ್ಲ. ಕರ್ನಾಟಕದಲ್ಲೇ 25 ಪಡೀತು.
ಎಸ್
ಈ ಬಾರಿ ನರೇಂದ್ರ ಮೋದಿಯವ್ರಿಗೆ ಅನಿಸ್ತಾ ಇದೆ, ಸೀಟ್ಗಳನ್ನು ಮ್ಯಾಕ್ಸಿಮೈಸ್ ಮಾಡಬೇಕಾದ್ರೆ ಯಾವುದಾದ್ರೂ ರಾಜ್ಯಗಳು ಉಳ್ಕೊಂಡಿದ್ರೆ ಅವು ಎರಡು ರಾಜ್ಯಗಳು, ಒಂದು ಪಂಜಾಬ್ ಮತ್ತೊಂದು ತಮಿಳುನಾಡು.
ಹ್ಞೂ ಹ್ಞೂ ಹ್ಞೂ
ಪಂಜಾಬ್ನಲ್ಲಿ ಒಂದು ರೀತಿಯ BJPಯ ಬ್ಯಾಟಿಂಗನ್ನು ಮಾಡಲಿಕ್ಕೆ ಆ್ಯಂಕರ್ ಆಗಲಿಕ್ಕೆ ನಾಯಕತ್ವ ಪಂಜಾಬ್ನಲ್ಲಿ ಇಲ್ಲ.
ಎಸ್
ಮತ್ತು ಒಂದು ರೀತಿ ಸಿಖ್ಖರಲ್ಲಿ ನರೇಂದ್ರ ಮೋದಿ ವೈರುಧ್ಯದ ವಿರೋಧದ ಒಂದು ಭಾವನೆ ಪ್ರಬಲವಾಗಿದೆ. ಹೀಗಾಗಿ ಅಕಾಲಿ ದಳದ ಜೊತೆ ಮೈತ್ರಿ ಅನಿವಾರ್ಯ ಆಗ್ತಾ ಇದೆ, ಇನ್ರೋಡ್ಸನ್ನು ಮಾಡಬೇಕು ಅಂತಂದರೆ. ಆದರೆ ತಮಿಳುನಾಡಿನಲ್ಲಿ ಮೊದಲ ಬಾರಿಗೆ ನರೇಂದ್ರ ಮೋದಿಯವ್ರಿಗೆ ಅನಿಸ್ತಾ ಇದೆ, ಒಂದು ನೋಡಿ, ಜಯಲಲಿತಾ ಹೋದ ನಂತರ AIADMK ಅಧಿಕಾರದಲ್ಲಿದ್ದಾಗ ಮೇಂಟೈನ್ ಆಗಿಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅಧಿಕಾರ ಹೋದ ನಂತರ AIADMK ನಿಧಾನವಾಗಿ ಫಿಸಲ್ ಔಟ್ ಆಗ್ತಾ ಇದೆ.
ಎಸ್
ಹೀಗಿರುವಾಗ ಅನಾಯಾಸವಾಗಿ ನರೇಂದ್ರ ಮೋದಿಯವರಿಗೆ BJPಗೆ ಒಂದು ಪ್ರಬಲ ನಾಯಕತ್ವ ದೊರೆತಿದ್ದು ಅಣ್ಣಾಮಲೈ ರೂಪದಲ್ಲಿ. ನಿಮ್ಗೆ ಅನೇಕ ಬಾರಿ ಏನಾಗುತ್ತೆ, ವಾಯ್ಡ್ ಇದ್ದರೂ ಕೂಡ ನಾಯಕತ್ವ ಇಲ್ಲದೆ ಹೋದರೆ BJPಗೆ ಇನ್ರೋಡ್ಸ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಪಶ್ಚಿಮ ಬಂಗಾಳದಲ್ಲೇ ನೀವು ನೋಡಿ, ನರೇಂದ್ರ ಮೋದಿ ಇಮೇಜ್ನ ಕಾರಣದಿಂದ BJP 18 ಸೀಟ್ವರೆಗೆ ಹೋಯಿತು.
ಎಸ್
ಬಟ್ ಅಲ್ಲಿನ ಲೋಕಲಿ BJPಯನ್ನು ಆ್ಯಂಕರ್ ಮಾಡಬಲ್ಲ ನಾಯಕತ್ವ ಇಲ್ಲದೆ ಇರೋದ್ರಿಂದ, ಈಗ ಸುವೇಂದು ಅಧಿಕಾರಿ TMCಯಿಂದ ಬಂದವರು, ಮುಕುಲ್ ರಾಯ್ ಇದ್ದರು ಹೊರಗಡೆಯಿಂದ ಬಂದಿರತಕ್ಕಂಥವ್ರು.
ಹ್ಞೂ ಹ್ಞೂ ಹ್ಞೂ
ಪಂಜಾಬ್, ವೆಸ್ಟ್ ಬೆಂಗಾಲ್ನಲ್ಲಿ ನಿಧಾನವಾಗಿ ಫಿಸಲ್ ಔಟ್ ಆಯಿತು. BJPಗೆ ಅನ್ನಿಸ್ತಾ ಇದೆ ತಮಿಳುನಾಡಿನಲ್ಲಿ AIADMK fizzle out ಆಗ್ತಿರುವಾಗ ಅಣ್ಣಾಮಲೈಯನ್ನು ಪುಷ್ ಮಾಡಿ ನರೇಂದ್ರ ಮೋದಿ ಹೆಸರನ್ನು ಪುಷ್ ಮಾಡಿದರೆ ಈ ಚುನಾವಣೆಯಲ್ಲಿ ಒಂದು 10-15% ಜಾಸ್ತಿ ವೋಟ್ ಬರ್ಬೋದು ಅಂತಕ್ಕಂಥದ್ದು BJPಗೆ ಅನಿಸ್ತಾ ಇದೆ. ನೋಡಿ, 2014 BJP got 5.36% of votes.
S S
ಎರಡು ಸೀಟ್ಗಳು, ಒಂದು ಅನ್ಬುಮನಿ ರಾಮದಾಸ್ ಗೆದ್ದರು, ಇನ್ನೊಂದು ಪೊನ್ನಂ ರಾಧಾಕೃಷ್ಣನ್ ಗೆದ್ದರು ಕನ್ಯಾಕುಮಾರಿಯಿಂದ.
ಹ್ಞೂ ಹ್ಞೂ
2019ರಲ್ಲಿ 2% ವೋಟನ್ನು BJP ಕಳ್ಕೊಂತು.
ಕರೆಕ್ಟ್, ಹೌದು.
14ಕ್ಕೆ ಹೋಲಿಸಿದರೆ 3-3.5% ಓಟನ್ನು ಮಾತ್ರ BJP ಪಡೆದುಕೊಂತು. BJPಗೆ ಅನ್ನಿಸ್ತಾ ಇದೆ ಈ ಲೋಕಸಭಾ ಚುನಾವಣೆಯಲ್ಲಿ AIADMK fizzle out ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ ಏನೇನು ಸರ್ವೆಗಳು ಹೇಳ್ತಾ ಇವೆ. ಒಂದು ಸರ್ವೆ ಹೇಳ್ತಾ ಇದೆ BJP will take 17 to 18% of votes, but no seats.
ಇಲ್ಲ, Tamil Nadu ಇನ್ನೊಂದು ಸಲ ಡೀಟೇಲಾಗಿ ಡಿಸ್ಕಸ್ ಮಾಡ್ಬೇಕು ಇದನ್ನ. ಇಂಟ್ರೆಸ್ಟಿಂಗ್ ಇದೆ. ಜೊತೆಗೆ ಅಣ್ಣಾಮಲೈ ಬಗ್ಗೆ ಕರ್ನಾಟಕದಲ್ಲೂ ಒಂದು ಏನೋ ಕ್ರೇಜ್ ಇದೆ.
Naturally.
Will speak. Thank you Prashant, ಸಮಯ ಮುಗಿತಾ ಇದೆ. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.